ಸಸ್ಯಗಳಲ್ಲಿ ಉಂಟಾಗ್ತಕ್ಕಂಥ ವಿವಿಧ ರೀತಿಯ ಅನುವರ್ತನಾ ಚಲನೆಗಳು, ಟ್ರಾಪಿಕ್ ಮೂಮೆಂಟ್ಸ್ ಯಾವುವು ಅಂತ ನೋಡೋಣ. ಸಸ್ಯಗಳಲ್ಲಿ ಎರಡು ರೀತಿಯ ಚಲನೆ ನೋಡ್ತೀವಿ. ಒಂದು ಬೆಳವಣಿಗೆ ಆಧರಿಸಿದ ಚಲನೆ, ಅನುವರ್ತನಾ ಚಲನೆ ಅಥವಾ ಟ್ರಾಪಿಕ್ ಮೂಮೆಂಟ್ ಅಂತ ಹೇಳ್ತೀವಿ. ಮತ್ತೊಂದು ಸ್ವತಂತ್ರ ಚಲನೆ, ಅಂತರೊತ್ತಡ ಚಲನೆ ಅಥವಾ ನ್ಯಾಸ್ಟಿಕ್ ಮೂಮೆಂಟ್ಸ್ ಅಂತ ಹೇಳ್ತೀವಿ. ಅನುವರ್ತನಾ ಚಲನೆ ಎಂದ್ರೇನು? ವಿವಿಧ ಚೋದನೆಗಳಿಗೆ ಅನುಗುಣವಾಗಿ, ಉದಾಹರಣೆಗೆ ಬೆಳಕು ಮತ್ತು ಗುರುತ್ವಗಳಂತಹ ಪರಿಸರದ ಪ್ರಚೋದಕಗಳು ಸಸ್ಯದ ಭಾಗಗಳು ಬೆಳೆಯುವ ದಿಕ್ಕನ್ನು ಬದಲಿಸುತ್ತವೆ. ಸಸ್ಯಗಳಲ್ಲಿ ಉಂಟಾಗುವ ಈ ಚಲನೆಯನ್ನೇ ನಿರ್ದೇಶಿತ ಅಥವಾ ಅನುವರ್ತನಾ ಚಲನೆ ಎನ್ನುತ್ತಾರೆ. ಈ ಚಲನೆ ಪ್ರಚೋದನೆಯ ಕಡೆಗೆ ಇರಬಹುದು ಅಥವಾ ಇದರಿಂದ ದೂರ ಇರಬಹುದು. ಈ ಅನುವರ್ತನಾ ಚಲನೆಯಲ್ಲಿ ಕೆಲವು ವಿಧಗಳು ಯಾವುವು ಅಂತಂತಂದ್ರೆ, ಮೊದಲನೆಯದು ಫೋಟೋಟ್ರೋಪಿಸಮ್ ಅಂದ್ರೆ ದ್ವಿತೀಯ ಅನುವರ್ತನೆ. ಇಲ್ಲೇನಾಗುತ್ತೆ, ದ್ವಿತೀಯ ಅನುವರ್ತನೆ ಅಂತಂದ್ರೆ ಏನಿಲ್ಲಿ ಅಂತಂದ್ರೆ ಬೆಳಕಿನ ಕಡೆಗೆ ಸಸ್ಯದ ಕಾಂಡ ಬಾಗುವುದು. ಇದೇನಂತಂತಂದ್ರೆ ಇಲ್ಲಿ ಆಕ್ಸಿನ್ ಮೂಲಕ ನಿಯಂತ್ರಿಸಲ್ಪಡುತ್ತದೆ. ಇಲ್ಲಿ ಬೆಳಕು ಸಸ್ಯದ ಭಾಗಗಳು ಬೆಳೆಯುವ ದಿಕ್ಕನ್ನು ಬದಲಿಸುತ್ತೆ. ಎರಡನೇದ್ದು ಜಿಯೋಟ್ರೋಪಿಸಂ, ಗುರುತ್ವಾನುವರ್ತನೆ ಅಂದ್ರೆ ಗುರುತ್ವಾಕರ್ಷಣೆಯ ಕಡೆಗೆ ಪ್ರತಿಕ್ರಿಯೆ ತೋರಿಸೋದು. ಇಲ್ಲಿ ಚಿಗುರಿನ ಮೇಲ್ಮುಖ ಬೆಳವಣಿಗೆ ಏನಿದೆಯಲ್ಲ, ಇದು ಋಣ ಗುರುತ್ವಾನುವರ್ತನೆ, ಯಾಕೆಂದ್ರೆ ಇದು ಭೂಮಿಯ ಗುರುತ್ವಾಕರ್ಷಣೆಯ ವಿರುದ್ಧ ಬೆಳೆಯುತ್ತದೆ. ಮತ್ತು ಬೇರಿನ ಕೆಳಮುಖ ಬೆಳವಣಿಗೆ ಏನಿದೆಯಲ್ಲ, ಇದು ಏನಂತಂದ್ರೆ ಧನ ಗುರುತ್ವಾನುವರ್ತನೆ, ಯಾಕೆಂದ್ರೆ ಇದು ಗುರುತ್ವಾಕರ್ಷಣೆ ಕಡೆಗೆ ಬೆಳೆಯುತ್ತೆ. ಮೂರನೇದು ಹೈಡ್ರೋಟ್ರೋಪಿಸಂ, ಜಲಾನುವರ್ತನೆ ಅಂತ ಹೇಳ್ತೀವಿ. ಅಂದ್ರೆ ನೀರಿನ ಮೂಲದೆಡೆಗೆ ಬೇರುಗಳ ಬೆಳವಣಿಗೆ, ಇವು ಬೇರುಗಳು ನೀರಿನ ಕಡೆ ಬೆಳೆಯೋದು ಜಲಾನುವರ್ತನೆಯಲ್ಲಿ. ನಾಲ್ಕನೇದು ಕೀಮೋಟ್ರೋಪಿಸಂ, ರಾಸಾಯನಿಕ ಅನುವರ್ತನೆ, ಅಂದ್ರೆ ರಾಸಾಯನಿಕ ವಸ್ತುಗಳ ಕಡೆಗೆ ಪ್ರತಿಕ್ರಿಯೆ ತೋರಿಸೋದು ಎಂದರ್ಥ. ಉದಾಹರಣೆಗೆ ಅಂಡಾಶಯದ ಕಡೆಗೆ, ಇಲ್ಲಿ ನೀವು ನೋಡ್ಬೋದು, ಅಂಡಾಶಯದ ಕಡೆಗೆ ಪರಾಗರೇಣು ನಳಿಕೆ ಏನಿದೆಯಲ್ಲ ಅದರ ಬೆಳವಣಿಗೆ ಆಗೋದು. ಆಮೇಲೆ ಬೇರುಗಳು ಮಣ್ಣಿನಲ್ಲಿರ್ತಕ್ಕಂಥ ರಾಸಾಯನಿಕಗಳ ಕಡೆ ಬೆಳೆಯೋದು. ಇವೇನಂತಂದ್ರೆ ರಾಸಾಯನಿಕ ಅನುವರ್ತನೆಗೆ ಉದಾಹರಣೆಗಳು. ಐದನೇದು ಥಿಗ್ಮೋಟ್ರೋಪಿಸಂ ಅಂದ್ರೆ ಸ್ಪರ್ಶಾನುವರ್ತನೆ, ಅಂದ್ರೆ ಸ್ಪರ್ಶದ ಕಡೆಗೆ ಇಲ್ಲಿ ಪ್ರತಿಕ್ರಿಯೆ ತೋರಿಸೋದು. ಉದಾಹರಣೆಗೆ ಇಲ್ಲೇನಾಗುತ್ತೆ, ಬಳ್ಳಿಯ ಕುಡಿಗಳು ಅಂದ್ರೆ ಇಲ್ಲೇನಿದಾವಲ್ಲ ಇವು ಟೆಂಡ್ರಿಲ್ಸ್, ಇವು ವಸ್ತುವೊಂದರ ಸಂಪರ್ಕಕ್ಕೆ ಬಂದಾಗ ಅದನ್ನು ಸುತ್ತಿಕೊಂಡು ಮೇಲೆ ಬೆಳೆಯುತ್ತವೆ. ಸಸ್ಯಗಳಲ್ಲಿ ಇವು ಬೆಳವಣಿಗೆ ಆಧಾರಿತ ಅನುವರ್ತನಾ ಚಲನೆಯಾದ್ರೆ ಮತ್ತೊಂದು ರೀತಿಯ ಚಲನೆ ಕೂಡ ನೋಡ್ತೀವಿ, ಅದುವೇ ಸ್ವತಂತ್ರ ಚಲನೆ, ಅಂತರೊತ್ತಡ ಚಲನೆ ಅಂತ ಹೇಳ್ತಾರೆ. ಈ ಚಲನೆ ಏನಿದೆಯಲ್ಲ ಇದು ಬೆಳವಣಿಗೆ ಅವಲಂಬಿತವಾಗಿಲ್ಲ. ಉದಾಹರಣೆಗೆ ಮುಟ್ಟಿದರೆ ಮುನಿ ಸಸ್ಯ. ಇಲ್ಲೇನಾಗುತ್ತೆ, ಸಸ್ಯದ ಎಲೆಗಳನ್ನು ಮುಟ್ಟಿದಾಗ ಅವು ಮುದುಡುತ್ತವೆ. ಇಲ್ಲೇನಾಗುತ್ತೆ ಅಂತಂದ್ರೆ ಈ ಎಲೆಗಳನ್ನು ಮುಟ್ಟಿದಾಗ ಸಸ್ಯ ಜೀವಕೋಶಗಳ ಒಳಗೆ ಅಭಿಸರಣೆ ಒತ್ತಡ, ಆಸ್ಮಾಟಿಕ್ ಪ್ರೆಷರ್ ಏನಿದೆಯಲ್ಲ ಅದು ಕಡಿಮೆಯಾಗಿ ನೀರಿನ ಪ್ರಮಾಣದಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆಯಿಂದ ಎಲೆಗಳು ಮಡಚಿಕೊಳ್ಳಲಾರಂಭಿಸುತ್ತವೆ. ಪುನಃ ಏನಂತಂದ್ರೆ ಸಸ್ಯ ಜೀವಕೋಶಗಳಲ್ಲಿ ಅಭಿಸರಣೆ ಒತ್ತಡ ಹೆಚ್ಚಾಗಿ ನೀರಿನ ಪ್ರಮಾಣ ಹೆಚ್ಚಾದಾಗ ಸಸ್ಯದ ಎಲೆಗಳು ನಿಧಾನವಾಗಿ ತೆರೆದುಕೊಳ್ಳುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಜ್ಞಾನ ವಿಷಯದೊಂದಿಗೆ ಭೇಟಿಯಾಗೋಣ.